ಸೊ ಈ ತುಮಕೂರು ಪೊಲೀಸ್ ವತಿಯಿಂದ ಈ ತಿಂಗಳು ನಾವು ನಶಾಮುಕ್ತ ಮಾಸಾಚರಣೆ ಮತ್ತು ಅಪರಾಧ ತಡೆ ಮಾಸಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಉದ್ದೇಶ ಏನೆಂದರೆ, ಈ ವರ್ಷಾಂತದಲ್ಲಿ ನಾವು ಏನೇನು ಈ ಕ್ರಮ ತಗೋಬೇಕು, ಇಲ್ಲಿ ತನಕ ನಡೆದಿರೋ ಕ್ರಮ ಏನು, ಅಫೆನ್ಸಸ್ ಏನಾಗಿದೆ, ಇನ್ನು ಮುಂದಿನ ಬರುವ ವರ್ಷಕ್ಕೆ ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಆಲ್ರೆಡಿ ನಡೆದಿರುವ ಘಟನೆಗಳನ್ನು ಪತ್ತೆ ಮಾಡೋದಾಗಲಿ, ಈ ತಿಂಗಳು ಹೊಸದಾಗಿ ಯಾವುದೇ ಘಟನೆಗಳು ನಡೆದಂಗೆ ಇರೋದಾಗಲಿ, ಮತ್ತು ಎಸ್ಪೆಷಲಿ ಡ್ರಗ್ಸ್ ಅನ್ನೋದನ್ನು ಕಡವಾಣಿ ಆಗೋಕ್ಕೆ ನಾವು ಕ್ರಮ ತಗೊಳ್ಳೋದಾಗಲಿ, ಈ ಥರ ಭಾಳಷ್ಟು ಕ್ರಮಗಳು ತಗೊಳ್ತಾ ಇದ್ದೀವಿ. ಅದರಲ್ಲಿ ಈಗಾಗಲೇ ನಮ್ಮ ಪೊಲೀಸರು ಭಾಳಷ್ಟು ವಿಚಾರಗಳಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ. ಇನ್ನು ಮುಂದೆ ಸಕ್ಸಸ್ಫುಲ್ ಆಗೋಕ್ಕೆ ಏನೇನು ಕ್ರಮ ತಗೋಬೇಕು ಅದೆಲ್ಲ ತಗೊಳ್ತಾ ಇದ್ದಾರೆ. ಆ್ಯಂಡ್ ಡ್ರಗ್ಸಲ್ಲಿ ಮುಖ್ಯವಾಗಿ ಈ ಎಜುಕೇಷನ್ ಏನು ನಾವು ಅವೇರ್ನೆಸ್ ಕ್ಯಾಂಪ್ಸ್ ಮಾಡಬೇಕು, ಅದೆಲ್ಲ ಪ್ರತಿಯೊಂದು ಸ್ಕೂಲು ಕಾಲೇಜ್ಗೆ ಹೋಗಿ ನಮ್ಮ ಪೊಲೀಸರೆಲ್ಲ ಮಾಡ್ತಾ ಇದ್ದಾರೆ. ಮತ್ತು ಈ ಡ್ರಗ್ ಪೆಡ್ಲರ್ಸ್ ಯಾರಿದ್ದಾರೆ ಅವ್ರ ಮೇಲೇನೂ ಕ್ರಮ ತಗೊಳ್ತಾ ಇದ್ದಾರೆ. ಆಮೇಲೆ ಮುಖ್ಯವಾಗಿ ವಿಕ್ಟಿಮ್ಸ್ ಏನು ಈ ಡ್ರಗ್ ಯೂಸ್ ಅಲ್ಲಿ ವ್ಯಸನ ಆಗಿರ್ತಾರೆ, ಅವರು ಏನು ಕ್ರಮ ಆಗಬೇಕು, ಅವ್ರಿಗೆ ಡಿ ಅಡಿಕ್ಷನ್ ಹೇಗೆ ಮಾಡಿಸ್ಬೇಕು, ಡಾಕ್ಟ್ರಿಂದ ಹೇಗೆ ಸಪೋರ್ಟ್ ಕೊಡಿಸ್ಬೇಕು ಅನ್ನೋದನ್ನು ಸಹ ನಾವು ಎಫರ್ಟ್ಸ್ ತೊಗೊಂಡು ಕ್ರಮ ಮಾಡ್ತಾಯಿದ್ದೀವಿ. ಸೊ ಈ ಥರ ಈ ತಿಂಗಳು ನಾವು ಪೂರ್ತಿ ಪ್ರಿವೆನ್ಷನ್ ಮತ್ತು ಡಿಟೆಕ್ಷನ್ ಅಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆಯ ಕೆಲಸ ಆಗಬೇಕಂತ ಈ ಮಾಸಾಚರಣೆಗಳನ್ನು ಮಾಡ್ತಾಯಿದ್ದೀವಿ. ಇದು ಈ ಕೆಲಸಕ್ಕೆ ನಿಮ್ಮೆಲ್ಲರ ಸಹಕಾರನೂ ಬೇಕು, ಸಾರ್ವಜನಿಕರಿಂದ, ಮೀಡಿಯಾಯಿಂದ ಮತ್ತು ಸ್ಕೂಲ್ಸ್, ಕಾಲೇಜಸ್, ಪಂಚಾಯತಿ, ಗ್ರಾಮ ಪಂಚಾಯತಿಗಳಿಂದ, ನಗರಸಭೆಗಳಿಂದ, ಟೌನ್, ಶಿರಾ ಟೌನ್ ಕಾರ್ಪೊರೇಷನಿಂದ, ಇವರೆಲ್ಲರಿಂದ ನಮಗೆ ಬೇಕಾಗುತ್ತೆ. ಸೊ ನಿಮ್ಮ ಸಹಕಾರ ಆಶಿಸ್ತಾ ನಮ್ಮ ಈ ಎರಡು ಮಾತು ಮುಕ್ತಾಯ ಮಾಡ್ತೀನಿ. Thank you.
Kallambella ಒಂದು ಬಂದಿದೆ, ಪಟ್ಟಣಕನಹಳ್ಳಿ ಬಂದಿದೆ, ಮೂರು ಬಂದಿದೆ.
ಶಿರಾ, ಕಳ್ಳಂಬೆಳ್ಳ, ಪಟ್ನಾಕಳ್ಳಿ ಬಿಟ್ಟು ಉಳಿದವರು DSS meeting ಮಾಡಿರೋ ಬಗ್ಗೆ ಇವರು RT ಆ್ಯಕ್ಟಲ್ಲಿ ಕೇಳೋರೆ, ಮಾಹಿತಿ ಕೊಡಬೇಕು. ತಾವರೆಕೆರೆ,
Tavarekere, Gubbi
Pattanakanahalli, Gubbi, Gubbi circle ಪೂರ್ತಿ ಪಟ್ನಾಕನಹಳ್ಳಿ ಕೊಟ್ಟಿದ್ದು.
ಪಣಗಲ್ಲಿ ಕೊಟ್ಟಿದ್ದು. ಕೊಟ್ಟಿದ್ದೀವಿ ಸರ್.
ಆಯಿತು, ಕೊಡಿಸ್ತೇವೆ,
ಇನ್ನೊಂದು ಏನಂದ್ರೆ ಸರ್, ಎಲ್ಲ ಕೂಲಿ ಕೆಲಸ ಮಾಡೋ ಜನಗಳು ಸ್ಟೇಷನ್ ಬರೋದಕ್ಕೆ ತೊಂದರೆ ಆಗುತ್ತೆ.
ಕೊಡಿಸ್ತೀವಿ.
ಅದರಿಂದ ಅಲ್ಲಿ ಕಾನೂನುಗಳ ಪ್ರತಿ ಸರ್ ಎಲ್ಲರೂ ಬರೋದಕ್ಕೆ
ಯಾಕೆ ತೊಂದರೆ ಆಗಬೇಕು?
ಈ ನರಸಿಂಹರಾಜು
ಸೇರೋದಕ್ಕೆ ಆಗೋದಿಲ್ಲ ಸರ್. ಕೂಲಿಗೆ ಬೆಳಿಗ್ಗೆನೆ ಮಾಡಿದ್ರೆ ಕೂಲಿ ಅದು
ಸ್ಟೇಷನಲ್ಲಿ ಮಾಡಬೇಕು.
ಸ್ಟೇಷನ್ಲಿ ಮಾಡಬೇಕಂತ ಸರ್ಕಾರ ಆದೇಶ ಮಾಡೈತೆ. ಸರ್ಕಾರ ಹೇಳಿರಂಗೆ ಕೇಳ್ಬೇಕಾ, ನೀನು ಹೇಳ್ದಂಗೆ ಕೇಳ?
ಸರ್ಕಾರದ ಆದೇಶನ ಕೆಲಸ ಕೇಳ್ತಿರೋದು ನಾವು.
ಅದಿರ್ತದೆ, ಅದ್ರ ಜೊತೆಗೆ ಬೇಕಾದ್ರೆ ಇದನ್ನು ಮಾಡ್ಸೋಣ ಅಂತ.
ಅದಕ್ಕೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಹೇಳ್ತೀವಿ.
ಆಗಲಿ, ಆಯಿತು, ಮಾಡ್ಸೋಣ,
ಯಾಕೆ ಜನಸ್ನೇಹಿ ಪೊಲೀಸ್ ಅಂತಿದಾರಲ್ಲ, ಇನ್ನೂ ಹತ್ರ ಜನಗಳಿಗೆ ಹತ್ರ ಆಗುತ್ತೆ.
ಮಾಡ್ಸೋಣ ಬೇಡ. ನಾವಲ್ಲಿ ಮೀಟಿಂಗಿಂತ
ಮಾಡಿಸ್ತೀವಿ, ಆಯಿತು.
ಎಸ್
ಮೀಟಿಂಗ್ ನಾವು ಸ್ಟೇಷನ್ ಮಾಡಲೇಬೇಕು, ಮಾಡ್ತೀವಿ.
ಹಾಂ ಸರ್.
ವಿಸಿಟ್ ಹೋದಾಗ, ನೀವು ರೌಂಡ್ಸ್ ಹೋದಾಗ ವಿಸಿಟ್ ಮಾಡಿ, ಅವ್ರ ಪ್ರಾಬ್ಲಮ್ಸ್ ಏನಾದ್ರು ಅಲ್ಲಲ್ಲೇ ಮಾಡಕ್ ಮಾಡಿ.
ಸರ್, ನಾನು ಡಾಕ್ಯುಮೆಂಟ್ ನೋಡಿದ್ದೀನಿ, ಪ್ರತಿ ತಿಂಗಳು ಅದೇ ಮುಖಂಡರು ಇರ್ತಾರೆ, ದಲಿತ ಮುಖಂಡರು ಅದೇ ಅವರೇ ಇರ್ತಾರೆ. ಬೇರೆ ಯಾರು ಸಾರ್ವಜನಿಕರು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ. ಅದರಿಂದ ಇದು ಸರ್ಕಾರದ ಆದೇಶ ಏನಿದೆ, ನಿಮ್ಮ ಏನು ಜನಸ್ನೇಹಿ ಪೊಲೀಸ್ ಆಗ್ಬೇಕಂತ SC ST ಜನಗಳು ಕುಂದುಕೊರತೆ ಸಭೆ ಅಂತ ಅದು ಬಗೆಹರಿತಲ್ಲ, ಸುಮ್ಮನೆ ನಾಮಕಾವಸ್ಥೆಗಂತ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಈಗ ಮನೆ ಮನೆ ಪೊಲೀಸಿಂಗ್ ಅಂತ ಹೇಳಿ ಪ್ರತಿ ಮನೆಗೆ ಪೊಲೀಸ್ ಹೋಗಬೇಕು, ಅವ್ರಿಗೇನಾದರೂ ಇದ್ದರೆ ಪಿಟಿಷನ್ ಕೊಡಬೇಕಂತ ಹೇಳಿದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ಆಗ್ತಾ ಇದೆ, ಆಗ್ತಾ ಇಲ್ಲ ಅನ್ನೋದು ನೀವು ಒಂದ್ಸಲ ಚೆಕ್ ಮಾಡಿ ಹೇಳಿ ನನಗೆ.
ಇದು ತೊಳಪ್ಪ.
ಸರ್.
ಹ್ಞೂ.
ನಮ್ಮ ಮನೆಯವ್ರ ನಗರಸಭೆ ಸದಸ್ಯರು, ವಾರ್ಡ್ ನಂಬರ್ 15, ನಮ್ಮ ಮನೆಯವ್ರ ಸದಸ್ಯರು ಸರ್. ಒಂಚೂರು ಇದು ಗಾಂಜಾದೇ ಜಾಸ್ತಿ ಇದ್ದಾಗೈತೆ.
ನೀವು ಒಂದು ಸ್ವಲ್ಪ ಈ ಟೈಮಲ್ಲಿ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೇಕು ನಮಗೆ. ನಿಮಗೆಲ್ಲ ಗೊತ್ತಿರುತ್ತೆ, ನಿಮ್ಮ ಹೆಸರೇನು ಯಾರು ಹೇಳಲ್ಲ, ಬಟ್ ನಿಮಗೆಲ್ಲ ಗೊತ್ತಿರೋರು ಇದ್ದ ಸುತ್ತಮುತ್ತ ಇರ್ತಾರೆ ಅಂದಾಗ ಪೊಲೀಸ್ ಅವ್ರು ನೀವು ಸಹಕಾರ ಕೊಟ್ಟರೆ ನಾವು ಮಾಡೋಕ್ಕಾಗುತ್ತೆ.
ಅಲ್ಲ, ಹೇಳ್ತಾ ಇರ್ತೀವಿ ಆವಾಗ ಅವಾಗ ಅವಾಗ ಹೇಳ್ತೀವಿ ಇರ್ತೀವಿ ಸರ್.
ಮಾಹಿತಿನ ಇನ್ಸ್ಪೆಕ್ಟರ್, ಹೊಸದಾಗಿ ಇನ್ಸ್ಪೆಕ್ಟರ್ ಬಂದಿದ್ದಾರೆ, DSP ಇರ್ತಾರೆ, ನೀವು ಫೋನ್ ಮಾಡಿ ಸರ್ ಇದಕ್ಕಿಂತ ಇದೆ ಸರ್ ಅಂತ ಹೇಳಿದ್ರೆ ಅನುಕೂಲ ಆಗುತ್ತೆ ಎಲ್ಲರಿಗೂ ಕೆಲಸ ಮಾಡೋಕ್ಕೆ. ಈಗ ನೋಡಿ, ಈಗ ತಿಂಗಳು ನಾವು ನಶಾಮುಕ್ತ ಮಾಸ ಅಂತ ಮಾಡ್ತಾ ಇದೀವಿ. ಈ ಟೈಮಲ್ಲಿ ಸ್ವಲ್ಪ ಹೇಳಿ ಎಲ್ಲೆಲ್ಲ ಕೇಸಸ್ ಮಾಡಿಸ್ರಪ್ಪ.
ಆಮೇಲೆ ಇದು ಸಿಗ್ನಲ್ಲು ಇದ್ರದ್ದು ಒಂದು ಸ್ವಲ್ಪ ಇದು ಮಾಡ್ಬೇಕು ಸರ್. ಈ ಬೆಳಿಗ್ಗೆ ಹೊತ್ತು ಜಾಸ್ತಿ ಹುಡುಗರು ಸ್ಕೂಲ್ಗೆ ಹೋಗ್ತಾರಲ್ಲ, ಒಂಚೂರು ಬರೀ 3 ವರ್ಷದಿಂದ ಬರೀ ಈಗ ಹಾಕ್ತೀವಿ ಆಗ ಹಾಕ್ತೀವಿ ಅಂತ ಬರೀ ಇದೇ ಮಾಡ್ತಾಯಿದ್ದಾರೆ. ಸಿಗ್ನಲ್ಲು ಅದು ಎಲ್ಲ, CCTV ಅದೆಲ್ಲ. ಅಂತ ಇದ್ದಾರೆ.
ಅಲ್ಲೇ ಮಾಡಿಸ್ತಾರಪ್ಪ ಪ್ರವೀಣ್. ಹೇಳಿ ಹೇಳಿ.
ಆಮೇಲೆ ಇದೆ ಸರ್, ಇದು ರೌಡಿ ಶೀಟ್ರದ್ದು ನೋಡಿ ಸರ್, ಒಂದು ಸ್ವಲ್ಪ ಎನ್ಕ್ವೈರಿ ಮಾಡಿ. ಅವರು ಆಗಲೇ 15 ವರ್ಷ 10 ವರ್ಷ ಆಗಿಬಿಟ್ಟೈತೆ ಅವ್ರದ್ದು.
ನೆಕ್ಸ್ಟ್ ಇದು ಮಾಡ್ಬೇಕಾದ್ರೆ ನೋಡಿ ಮಾಡ್ತಾರೆ.
ಜೀನಿ ಸ್ಲಿಮ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನು, ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.